ಪರಶುವಣ್ಣ ಏನ್ ಹೇಳ್ತಾರಪ್ಪ ಅಂತ ಕೇಳಿದ್ರ, ಘನ ವಂಚನ ಸಂಪರ್ಕಾಂತ ಸೋಲೋಪಿ ಗೌರಮ್ಮ ಪುಷ್ಪ ಹಾನೂನು ಸಂಗೇನ ಸರಸಿದ್ದಾರೆ ಅಂತ ಹೇಳಿದ್ರು.
ಏನಂತ? ಏನಪ್ಪ? ಹಾ ಹಾ ಹಿಂಗಂದ್ರೆ ಏನಪ್ಪ ಮಾತ?
ಸಂಸ್ಕೃತದೊಳಗೆ ಮಾತು ಹೇಳ್ತಾರ, ನಾವು ನೀವೆಲ್ಲರೂ ಎಂಬತ್ತ್ ಮೂರು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಯವನಿಗಳನ್ನ ತಿರುಗಿ ತಿರುಗಿ ಕೊನೆಯದಾಗಿ ಮಾನವ ಜನ್ಮಕ್ಕೆ ಬಂದ ಬಳಿಕ ಎಂತವರ ಸಹವಾಸ ಮಾಡ್ಬೇಕಂತ ಕೇಳಿದ್ರ ಪರಶುವಣ್ಣ, ಸತ್ಯವಂತರು ಸಜ್ಜನರು ಸತ್ಯ ಸಂಘದಲ್ಲಿ ಹೋರಾಡುವಂತ ನಿಷ್ಠೆವಂತರ ಸಂಘ ಮಾಡಬೇಕು.
ಹೌದು. ಹಾ ಹೌದು. ಹಾ ಹಾ ಎಂತಾದ್ರಿಪ್ಪ? ಹೌದು.
ಅಂದ್ರೆ ನಿಮಗ ಸ್ವಲ್ಪ ಜ್ಞಾನ ಅನ್ನತಕ್ಕಂಥದ್ದು ದೊರಿತೈತಿ.
ಹಾ
ಹನ್ನೆರಡನೇ ಶತಮಾನದೊಳಗೆ ಬಸವಣ್ಣವರು ಹೇಳ್ತಕ್ಕಂಥ ಮಾತು ಎಷ್ಟು ಸತ್ಯದಪ್ಪ ಅಂತಂದ್ರ, ಸಜ್ಜನರ ಸಂಘ ಹೆಜ್ಜೆಯನ್ನು ಸವಿದಂತೆ ದುರ್ಜನರ ಸಂಘ ಭಕ್ತಲ ರೊಜ್ಜಿನಂತೆ ಸರ್ವಜ್ಞ ಅಂತ ಹೇಳ್ಯಾರು.
ಹೆಂಗೈತ್ರಿಪ್ಪ? ಹೌದು, ಇದೇ ಮಾತು ಯಾಕೆ ಹೇಳ್ರಿಪ್ಪ ಮಾತ?
ಸಜ್ಜನರ ಸಂಘ ಮಾಡಿದಪ್ಪ ಅಂತಂದ್ರ ಹೆಜ್ಜೆಯನ್ನು ಸವಿದಂಗ ಇರ್ತದ.
ಹಾ
ಅದೇ ದುರ್ಜನರ ಸಂಘ ಮಾಡಿದಪ್ಪ ಅಂತಂದ್ರ ಏನಪ್ಪಾ ಅಂತ ಕೆಸರಾಗ ಕಲ್ಲು ಹೋಗದ ಕೆಸರ ನಮ್ಮ ಮೋತಿಗೆ ಸೆರ್ಸ್ಕೊಂಡಂಗ ಆಕತಿ ಅಂತ ಹೇಳಿದ್ರು.
ಹೌದು. ಹಾ ಹೇಳಿಪ್ಪ.
ಹೌದಲ್ಲ?
ಹಾ
ಅದಕ್ಕೆ ಯಾಕಂತ ಕೇಳಿದ್ರ ಪರಶುವಣ್ಣ ನಮ್ಮ ಸರಜೋಡಿ ಹಾಡುವಂತ ಕಲಾವಿದ್ರ ವಿಷಯ ತಂದು ಬಹಳ ಚಂದ ಹೇಳಿದ್ರು, ಬಹಳ ಚಂದ ಮಾತಾಡಿ ಹೋದ್ರು.
ಹೇಳಪ್ಪ. ಹೌದು. ಹಾ
ಎಲ್ಲಿಗೆ ತಂದು ವಿಷಯ ಇಟ್ಟಾರ, ಏನ್ ಮಾತಾಡಕ್ ಹತ್ತಾರಪ್ಪ ಅಂತ ಕೇಳಿದ್ರ, ಶಿವಪಾರ್ವತಿಯರ ಲಗ್ನ ಬಗ್ಗೆ ಮಾತಾಡಿದ್ರು ಅವರು.
ಏನಪ್ಪ? ಹೌದು.
ನೀವೆಲ್ಲಾರು ಕೇಳಿರಿ ಹಿರಿಯಾರ, ಹೌದಲ್ಲ?
ಏನಪ್ಪ? ಹಾ
ಏನ್ ಹಾಡು ಏನ್ ಹೇಳ್ರಪ್ಪ ಅಂತ ಕೇಳಿದ್ರ, ಶಿವಪಾರ್ವತಿಯರ ಲಗ್ನ ನಡೆದಿತ್ತು.
ಏನ? ಹಾ ಹಾ
ಲಗ್ನ ನಡಿ ಇನ್ನೊಮ್ಮೆ ಆ ಪರಮಾತ್ಮ ಪಾರ್ವತಿ ದೇವಿ ಕೊರಳಿಗೆ ತಾಯಿ ಕಟ್ಟಿರ್ಕಿಲ್ಲ.
ಹೌದು.
ಕಟ್ಟುವಕ್ಕಿಂತ ಮೊದಲ ಭೂಮಿ ಹೊಳ್ಳಿ ನಿಂತಿತ್ತು. ಯಾರು ಸಮ ಮಾಡಿರಂತ ನಾ ಕೇಳಿ ಹೋಗೀನಿ.
ಹೌದು.
ಯಾರೋ ನಮ್ಮಪ್ಪ ಅಗಸ್ತ್ಯ ಮುನಿ ಬಂದ ಭೂಮಿ ಸಮ ಮಾಡಿದ.
ಯಾರಪ್ಪ?
ಅವಾಗ ನನ್ನ ನಿನ್ನ ಮದುವೆ ನಡೀತು, ಅಲ್ಲಿ ತನ ನಡೆದಿಲ್ಲ ಅಂದ ಕಾಲಕ್ಕ ಸರಜೋಡಿ ಕೆಲವಂತರ ಒಂದು ಮಾತು ಹೇಳಿದ್ರ ಅವ್ರು.
ಹಾ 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 ಏನಂತ?
ಏನ್ ಹೇಳ್ತಾರ ಗೊತ್ತನ?
ಏನಪ್ಪ?
ಒಂದೊಂದು ಆಳ್ ಇಟ್ಟು ರೊಕ್ಕ ಕೊಟ್ಟ ಅಂತ ಹೇಳ್ತಾರ.
ಏನಂತ?
ಒಂದೊಂದು ಆಳ್ ಇಟ್ಟಿವ್ ರೊಕ್ಕ ಕೊಟ್ಟ, ರೊಕ್ಕ ಕೊಟ್ಟ ಒಂದೊಂದು ಆಳ್ ಇಟ್ಟಿವು ಅಂತ ಹೇಳಿದ್ರು ಅವ್ರು.
ಹಾ ಹೌದು. ಹೌದು.
ಏನಪ್ಪಾ ಅಂತ ಕೇಳಿದ್ರೆ, ಮಂಟಪ ಹಾಕಾಕ ಒಂದ್ ಆಳ ಇಟ್ಟಿವಿ, ಊಟ ಅಡಿಗೆ ಮಾಡ್ಸಾಕ ಒಬ್ಬರನ್ನ ಆಳ್ ಇಟ್ಟವು, ಕಂಬ ಹುಗ್ಯಾಕ ಒಬ್ಬರನ್ನ ಇಟ್ಟಿವು ಅನ್ನತಕ್ಕಂತ ಮಾತು ಹೇಳಿದ್ರು.
ಹಾ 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 ಹೊಡಿ.
ಪುರಾಣದೊಳಗೆ ಬರ್ತೈತೆ ಆಳ್ ಇಟ್ಟಾರ ಅಂತ ಹೇಳಿ.
ಏ
ಪುರಾಣದೊಳಗೆ ಬರ್ತೈತಿ ಆಳ್ ಇಟ್ಟಾರ ಅಂತ ಹೇಳಿ.
ಏನ್ ತಗದ ಅಕ್ಕವ?
ಆಳಂತ ಎದಕ್ ಕರಿತಾರ ಕೇಳಿದ್ರ, ರೊಕ್ಕ ಕೊಟ್ಟ ಆಳ್ ಇಟ್ರ ಅಷ್ಟೇ ಆಳ್ ತತ್ತಾರ, ಹೌದಲ್ಲ?
ಹಾ ಹೌದು.
ಇವತ್ತ ಆ ಆಳ್ ಇಟ್ಟ ರೊಕ್ಕ ಕೊಟ್ಟು ಕೊಟ್ಟ ಆಳ್ ಇಟ್ಟು ಅಂದ್ರ ಯಾವ ಪುರಾಣದೊಳಗೆ ಬರ್ತೈತಿ?
ಹಾ ಹದಿನೆಂಟು ಪುರಾಣ ಆಗೈತಿ.
ಶಿವಪಾರ್ವತಿಯರ ಲಗ್ನ ಆಗ್ಬೇಕಾದ್ರೆ ವಿಶ್ವಕರ್ಮ ಬಂದ ಹಂದ್ರ ಹಂದ್ರ ಹಾಕಿದ.
ಹಾ ಹಾಕ್ಯಾನ.
ವಿಶ್ವಕರ್ಮ ಬಂದ ಮಂಟಪ ಕಟ್ಟ್ಯಾನ. ಆ ಮಂಟಪ ಹಾಕಬೇಕಾದ್ರೆ ಅವ್ರು ರೊಕ್ಕ ಕೊಟ್ರೇನು?
ಹೌದು. ಹಾ
ಎಷ್ಟ್ ರೊಕ್ಕ ಕೊಟ್ರ ಹೇಳ ಮುಂದಿನ ಪಳಕ್ ಬಂದು
ಅಲ್ಲಿ ಚೆತ್ತ ಪೆಂಡಲ ಬಿಡಿಬೇಕಾರೆ ರೊಕ್ಕ ಕೊಡ್ರಿ.
ರೊಕ್ಕ ಎಷ್ಟು ಕೊಟ್ಟು ಹೇಳ ನನಗ.
ಏ
ಆ ಇಟ್ಟರಂತಿ ಏನ್ ಹತ್ತು ರೂಪಾಯಿ ಕೊಟ್ಟಾರ, ಏನ್ ಒಂದ್ ರೂಪಾಯಿ ಕೊಟ್ಟಾರೋ, ಏನ್ ನಾಲ್ಕನೇ ಕೊಟ್ಟಾರೋ, ಏನ್ ಎಂಟನೇ ಕೊಟ್ಟಾರೋ, ಎಷ್ಟ್ ರೊಕ್ಕ ಕೊಟ್ಟಾರ ಮುಂದಿನ ಪಾಳಿ ಕೇಳ.
ಹೌದು. ಜಾರ್ಸ್ ಹೇಳ್ತಾಳೆ ಬಾಳ ಶಕ್ತಿಗಳ.
ಸೋಮ ಏನೋ ತನಕ ಕೆಣಕ ಬಾರತ್ತೇಳಿ ಸುಮ್ ಬಿಟ್ಟನ್ನ.
ಹಾ.
ಯಾಕಂದ್ರ ಒಂದು ಹಿರಿಯರದರಿ, ದೊಡ್ಡ ಕಲಾವಂತರದರಿ, ಮೂವತ್ನಾಲ್ಕು ವರ್ಷ ಸರ್ವಿಸ್ ಮಾಡಿರ್ತೇಳಿ ಸುಮ್ ಕೂತನ.
ಹೌದು. ಬಾಳ ಒಳ್ಳೆಯವ್ರದ್ರಿ.
ಹೌದಲ್ಲ?
ಹಾ.
ನಾನು ಅದಕ್ಕೆ ಹೇಳೋದು ಇವ್ರಿಗೆ.
ಹೇಳ್ತ.
ಆ ಹಿರಿಯರ ಮಾತು ಹೇಳ್ತಾರೆ, ಇವ್ರೊಂದು ಬೇರೆ ನಡೆಸ್ಯಾರ ಇವ್ರು.
ಏನ್ ಮಾಡ್ತಾಳೈತಿ?
ಆ ವಿಷಯ ತಂದು ಎಲ್ಲಿಗಿಟ್ರಿ ಎಲ್ಲರೂ ಕೇಳ್ರಿ ನೀವು.
ಹಾ.
ಪಾಂಡುರಾಜ ಕುಂತಿದೇವಿ ವಿಷಯ ತಂದಿಟ್ಟಾರ ಅವ್ರು.
ಹೌದು.
ಹೌದಲ್ಲ?
ಹಾ.
ಏ ನನ್ನಿಂದ ಹುಟ್ಟಿರ್ತಕ್ಕಂಥ ಮಕ್ಕಳು ಎಲ್ಲಿ ನಾವು ತೋರಿಸ್ತಾನೋ ಅಂತಾರ ಅವ್ರು.
ಹಾ.
ನಿಮ್ಮ ಕುಂತಿದೇವಿ ಪಾಂಡುರಾಜನ ಲಗ್ನ ಆಗೋಕ್ಕಿಂತ ಮೊದಲ ಕಿವ್ಯಾಗ ಕರ್ಣನ ಹೊಡೆದಳ.
ಏನ್ ಮಾಡ್ಲು?
ಪಾಂಡುರಾಜನ ಲಗ್ನ ಆಗೋಕ್ಕಿಂತ ಮೊದಲು ನಿಮ್ಮವ್ವ ಕಿವಿ ಒಳಗ ಕರ್ಣನ ಹೊಡೆದಳ.
ಏ
ಹೊಳ್ಳಿ ಪಾಂಡುರಾಜಗೆ ಏನಪ್ಪಾ ಅಂತ ಕೇಳಿದ, ಋಷಿಮುನಿ ಋಷಿಮುನಿ ಪತ್ನಿಯ ಶ್ರಾಪಗಣ ಒಂದು ದಿವಸ ಪಾಂಡುರಾಜ ಕುಂತಿದೇವಿ ಸಂಗಾಟ ಏನಪ್ಪಾ ಅಂತ ಕೇಳಿದ ಜೀವನ ಮಾಡ್ಲಿಲ್ಲ.
ಹಾ. ಹೌದು.
ಜೀವನ ಮಾಡಿದ ಸಮಯದೊಳಗೆ ನಿಮ್ಮ ಅವ್ವನ ಮಕ್ಕಳ ಹಡಿಬೇಕಂತ ಆಸೆ ಹುಟ್ಟಿತು.
ಹಾ.
ಅವಾಗ ನಿಮ್ಮವ್ವ ಏನಪ್ಪಾ ಅಂತ ಪಾಂಡುರಾಜಗೆ ಇಬ್ಬರು ಮಂದಿ ಹೇಳ್ತಾರ, ಒಬ್ಬಕ್ಕೆ ಕುಂತಾದೇವಿ, ಒಬ್ಬಕ್ಕೆ ಮಾದ್ರಿ ದೇವಿ.
ಹೌದು. ಜಾರ್ಸ.
ಹೌದಲ್ಲ?
ಹಾ.
ಮಾದ್ರಿ ದೇವಿಗೆ ನಕುಲ ಸಹದೇವ ಹುಟ್ಟಿದ್ರ, ಅರ್ಜುನ ಭೀಮ ಧರ್ಮರಾಜ ಯಾರಿಗೆ ಹುಟ್ಟ್ಯಾರಪ್ಪ ಅಂತ ಕೇಳಿದ್ರೆ ನಿಮ್ಮವ್ವ ಕುಂತಾದೇವಿ ಹುಟ್ಟ್ಯಾರ.
ಹಾ. ಹೌದು.
ನಿಮ್ಮವಾಗ ಬಲಕ್ಕೂ ಉಲಿಕ್ಕಿಲ್ಲ, ಎಡಕ್ಕೂ ಉಲಿಕ್ಕಿಲ್ಲ, ಮೂರ್ ತಿಂಗಳು ಆಗಿಲ್ಲ, ಆರು ತಿಂಗಳು ಆಗಿಲ್ಲ, ಒಂಬತ್ತು ತಿಂಗಳು ಆಗಿಲ್ಲ, ನಿಮ್ಮವ್ವ ಹೊರಸಲ ಮ್ಯಾಗ ಮಲ್ಕೊಂಡಿಲ್ಲ.
ಸಂಪತ್ತಿ. ಒಟ್ಟ ಇಬ್ಬನಿ ಬಿದ್ದಂಗ ಸಂಪತ್ತಿ.
ನಿಮ್ಮವ್ವ ಎಲ್ಲೂ ಏನು ಮಾಡ್ಕೊಂಡಿಲ್ಲ.
ಹಾ. ಹಾ.
ನಿಮ್ಮವ್ವನ ಮಕ್ಕಳ ಕುಡಿಬೇಕಂತ ಹಡಿಬೇಕಂತ ಆಸೆ ಹುಟ್ಟಿದಾಗ ಅರವತ್ತ ನಾಲ್ಕು ವಿದ್ಯೆ ಒಳಗೆ ನಿಮ್ಮವ್ವ ಒಂದು ವಿದ್ಯೆ ಕಲ್ತಾಳ.
ಹಾ. ಯಾವಪ್ಪ?
ದೇಹ ಬುದ್ಧಿ ಅನ್ನತಕ್ಕಂಥ ಒಂದು ವಿದ್ಯೆ ಕಲ್ತಾಳ.
ಹಾ.
ಒಂದು ವಿದ್ಯೆಯನ್ನ ಕಲಿತ ಉಳಿದೇ ಆಗುವಂತ ಸೂರ್ಯ ದೇವನ ತನ್ನ ಹತ್ರ ಆಹ್ವಾನ ಮಾಡ್ಕೊಂಡಾಳ.
ಹೌದಾ?
ಅಂತ ವಿದ್ಯೆ ಕಲ್ತಿದ್ರು ನಿಮ್ಮವ್ವ.
ಹಾ.
ಯಾಕೆ ನಮ್ಮಪ್ಪ ಸೂರ್ಯದೇವನ ಯಾಕೆ ಕರ್ಕೋಬೇಕಾಗಿತ್ತು? ಯಾರು ಲಕ್ಷ್ಮೀ ಪಾರ್ವತಿ ಸರಸ್ವತಿ ಇರ್ಲಿಲ್ಲ ನಿಮ್ಮವ್ವಾಗ ಮಂತ್ರ ಹೇಳಕ
ಅಲ್ಲಿ ರಗಡ ಬಂದಿದ್ರ ಆ ಮಂತ್ರ ಶಕ್ತಿ ಇತ್ಲ ಡಗಡ.
ಎಲ್ಲಾರು ಬರ್ಬೇಕಾಗಿತ್ತು ಕರೆ ನಿಮ್ಮವ್ವ ಯಾರ ಪಾತ್ರಗಳ ನಮ್ಮಪ್ಪ ಸೂರ್ಯದೇವನ ಆಹ್ವಾನ ಮಾಡ್ಕೊಂಡ್ರು.
ಹಾ.
ಸೂರ್ಯದೇವನಿಂದ ಮಂತ್ರ ಉಪದೇಶ ಪಡ್ಕೊಂಡ ನಿಮ್ಮವ್ವ ಮಂತ್ರವನ್ನು ಉಚ್ಚಾರ ಮಾಡಿ ಏನ್ ಮಾಡ್ಯಪ್ಪ ಅಂತ ಕೇಳಿದ್ರೆ ಐದು ಮಂದಿಗ ಪಂಚ ಪಾಂಡವರು ನಿಮ್ಮವ್ವ ಜನ್ಮ ಕೊಟ್ಟಾಳ.
ಹಾ. ಹಾ. ಹೌದು.
ಹೌದಲ್ಲ?
ಹಾ.
ನೀನು ಒಂದು ಮಾತು ಕೇಳ್ತನ್ನ, ಮದುವೆ ಆಗೋಕ್ಕಿಂತ ಯಾವುದೇ ಒಂದು ಹೆಣ್ಣು ಮಕ್ಕಳ ಮದುವೆ ಮಾಡ್ಕೊಂಡ ಗಂಡನ ಮನೆಗೆ ಹೋಗಿ ಹಡಿಬೇಕು, ಇದು ಪದ್ಧತಿ ಐತಿ.
ಏನಂತ? ಹಾ. ಹಾ.
ನಿಮ್ಮವ್ವ ಮದುವೆ ಆಗೋಕ್ಕಿಂತ ಮೊದಲ ಕಿವ್ಯಾಗ ಕರ್ಣ ಹಿಡ್ದಾಳ.
ಅಡಿಯೋ
ನಿಮ್ಮವ್ವ ಮದುವೆ ಆಗೋಕ್ಕಿಂತ ಮೊದಲ ಕಿವ್ಯಾಗ ಕರ್ಣನ ಹಿಡ್ದಾಳ.
ಇನ್ನ ಏನೂ ಇಲ್ಲ, ಏನೂ ಇಲ್ಲ ಟೈಮ್ದ ಹಾಡ್ದಾಳ.
ಹೌದಲ್ಲ? ಮದುವೆ ಆಗೋಕ್ಕಿಂತ ಮೊದಲ ನಿಮ್ಮವ್ವ ಕಿವಿ ಒಳಗ ಕರ್ಣನ ಹಿಡ್ದಾಳ.
ಹಾ.
ನಿಮ್ಮವ್ವಾಗ ಶರೀರದೊಳಗ ಭಾಗ ಅದಾವು, ಶರೀರದೊಳಗ ಭಾಗ ಅದಾವು ಕೆಲವೊಂದ.
ಎಲ್ಲವು. ಹಾ.
ಇಲ್ಲೇ ಹಡಿಬೇಕು, ಇಲ್ಲೇ ಏನಪ್ಪಾ ಅಂತ ಮೂರ್ ತಿಂಗಳಾಗ್ಬೇಕು, ಆರ್ ತಿಂಗಳಾಗ್ಬೇಕು, ಇದೇ ಜಾಗದಿಂದ ಕೂಸು ಹೊರಗೆ ಬರ್ಬೇಕಂತ ಪದ್ಧತಿ ಐತಿ.
ಹಾ. ಹೌದು.
ಆದ್ರ ನಿಮ್ಮವ್ವ ಕಿವ್ಯಾಗ ಕರ್ಣನ ಹಡಿಬೇಕಾರ ನನಗೊಂದು ನಿಂದನ ಮಾತೈತಿ.
ಹಾ. ಏನಪ್ಪ?
ಏನಪ್ಪಾ ಅಂದ್ರೆ ನಿಮ್ಮವ್ವ ಕಿವ್ಯಾಗ ಕರ್ಣನ ಹಡಿಬೇಕಾರ ಏನ ಗಂಡ ಮಕ್ಕಳ ಶ್ರಾಪದಿಂದ ಕಿವ್ಯಾಗ ಕರ್ಣ ಹುಟ್ಟಿದೋ, ಏನ ಗಂಡ ಮಕ್ಕಳ ವರದಿಂದ ಹುಟ್ಟಿದೋ, ಏನ ಹೆಣ್ಮಕ್ಳ ವರದಿಂದ ಕಿವ್ಯಾಗ ಕರ್ಣ ಹುಟ್ಟಿದೋ, ಏನ ಶ್ರಾಪದಿಂದ ಕಿವ್ಯಾಗ ಕರ್ಣ ಹುಟ್ಟಿದೋ.
ಹಾ. ಹೌದ್. ಹೌದು ಹೇಳ್ತಾರೆ ಬಾಳ ಚೆನ್ನಾಗಿದ.
ನಿನ್ನ ಕೇಳಾಕತ್ತ ಹತ್ತು ವರ್ಷ ಆತು, ನಿನ್ನ ಕುಬೆ ಇತ್ತಂದ್ರ ಒಟ್ಟ ಬೆಳಕುಡು ಹೊರಗಡೆ ಕೊಟ್ಟಾರ.
ಆಕಿ ಒಟ್ಟ ಬರೋದಿಲ್ಲ.
ಹೌದಲ್ಲ?
ಹ
ನೀನು ಕುಬೆ ಅಂತಂದ್ರೆ ಒಟ್ಟ ಈ ಪಾಳ್ಯಕನ ಕೊಟ್ಟು ಹಾಡ್ಬೇಕು ನೀನು.
ಹ ಆಕಿ ಶೆಟ್ಟಿ ತಕ ಹೇಳೋದಿಲ್ಲ, ಆಕೆ ಆಕಿ ಬರೋದಿಲ್ಲ.
ನೀ ಯಾಕಂತ ಮಾತಾಡ್ತಿ?
ನಾ ಹೇಳ್ತನ ಆಕಿಗೆ.
ಹೌದಿಲ್ಲ?
ಹ ಹ
ಅದಕ್ಕ ಯಾಕದ ಕೇಳಿದ ಪ್ರಸನ್ನ ನಮ್ಮ ಕಮಿಟಿ ಅವ್ರು ಹಿರಿಯರು ಹೇಳಕತ್ತಾರ.
ಏನಂತ
ಇವತ್ತು ಒಟ್ಟ ಹೆಣ್ಣಿನ ಸಂಪರ್ಕ ಗಂಡಗಾಗ್ಬಾರ್ದು, ಗಂಡಿನ ಸಂಪರ್ಕ ಹೆಣ್ಣೆ ಆಗ್ಬಾರ್ದು, ಹೆಣ್ಣಿನಿಂದ ಹೆಣ್ಣ ಹುಟ್ಟಬೇಕು, ಗಂಡಿನಿಂದ ಗಂಡ ಹುಟ್ಟಬೇಕು ಅಂತಾವ್ ಹೇಳ್ರಿ ಅಂತೇಳಿ ನಮ್ಮ ಕಮಿಟಿ ಹಿರಿಯರು ಬಂದ್ ಬಂದ ಬಂದ ಮೈಕ್ ತಗೊಂಡ್ ಹೇಳಾಕ್ತಾರ.
ಮಕ್ಕೊತ್ನ ಕುದುರೆ ಹಾ
ಇದು ಹೆಂಗ ಗೊತ್ತನ?
ನೀ ಆದ್ರ ಅಲ್ಲಿ ಆಯ್ತು.
ಎತ್ತ ಯಾರಿಗೆತ್ತ ಕ್ವಾನ್ ಕೆರೆ ಎತ್ತ ಅಂದಂಗ ಐತಿ ಪರಸೋನ.
ಹೌ ಇಲ್ಲ ಪಡಿಯಪ್ಪ.
ನನ್ನ ಹಂಗ ಮಾಡ್ಬೇಡ ನೀ. ಇಲ್ಲಿ ಕೇಳ ಲಕ್ಷ, ಆ ಕಡೆ ಈ ಕಡೆ ಆಗ್ತೈತಿ ನಿನ್ ಲಕ್ಷ.
ಏನಪ್ಪ ಅಲ್ಲಿ ಕುದುರೆ ಕಾಲು ಕೆದರ ಆಯ್ತು, ಅದಕ್ಕೆ ನೋಡತ್ತೇನೆ.
ಹೌದಲ್ಲ?
ಹಾ ಏನಪ್ಪ?
ಇಲ್ಲಿ ಕೇಳು, ಯಾಕಂತ ಕೇಳಿದ್ರ ಕಮಿಟಿ ಹಿರಿಯರು ಹೇಳಕತ್ತಾರ ಏನಂತೇಳಿ, ಹೆಣ್ಣಿನಿಂದ ಹೆಣ್ಣ ಹುಟ್ಟಬೇಕು, ಗಂಡಿನಿಂದ ಗಂಡ ಹುಟ್ಟಬೇಕು.
ಹಾ ಏನಂತ ಜಲ್ಸ್
ಹೆಣ್ಣಿನ ಸಂಪರ್ಕ ಕೊಟ್ಟೆ ಗಂಡಿಗೆ ಆಗಬಾರ್ದು, ಗಂಡಿನ ಸಂಪರ್ಕ ಕೊಟ್ಟೆ ಹೆಣ್ಣಿಗೆ ಆಗಬಾರ್ದು.
ಹಾ
ಅಂತ ಮಕ್ಕಳು ಎಟ್ಟೆಟ್ಟು ಹುಟ್ಟ್ಯಾವು ಬೆಳ್ಕೊಂಡು ಊರಾಗ ಹೇಳಿ ಹೋಗ್ಲಿ ಅಂತ ಅವ್ರು ಹೇಳ್ತಾರ.
ಗಚ್ಚೈತಿ ಬೆಳಕುದ.
ಈಗ ಕೇಳ್ತಾವು ಕೊಂತಿ ದೇವಿಯಿಂದ ಹುಟ್ಟಿರ್ತಕ್ಕಂತ ಮಕ್ಕಳಿಗೆ ಸದ್ಯಕ್ಕೆ ಕಲಿಯುವುದಾಗ್ಯದ ಅಂತ ಹೇಳ್ತಾರ.
ಹಾ
ನಿಮ್ಮವ್ವ ಮಕ್ಕಳ ಹಡಿಬೇಕಂತ ಆಸೆ ಹುಟ್ಟಿತ್ತ.
ಹಾ
ನಮ್ಮಪ್ಪ ಸೂರ್ಯದೇವನ ಆಹ್ವಾನ ಮಾಡ್ಕೊಂಡಳ, ಅವನಿಂದ ನಮ್ಮ ಮಂತ್ರವನ್ನ ಕಲಿತ ನಿಮ್ಮವ್ವ ಮಕ್ಕಳಿಗೆ ಜನ್ಮ ಕೊಟ್ಟಳ.
ಹೌ ಹೌದು.
ಯಾಕೆ ಗಂಡ ಹಡದು ಹೆಣ್ಣು ಹಡಿಬೇಕಾಗಿತ್ತ ನಿಮ್ಮವ್ವ?
ಹೆಣ್ಣು ಹಣಿಬೇಕಾಗಿತ್ತಲಾಗಿಲ್ಲ ಅಕ್ಕವ
ಯಾಕೆ ಇರಕ್ಕಿಲ್ಲ ಹೆಣ್ಮಕ್ಳು ಲಕ್ಕವ್ವ ಮಾಯವ್ವ
ಗಟ್ಟವ ದುರ್ಗವ ಯಮನವ ದ್ಯಾಮವ್ವ
ಯಾರು ಇದ್ರಕ್ಕಿಲ್ಲನ?
ಗಂಡ ಕಡ್ದೆ.
ನಿಮ್ಮ ನಿಮ್ಮ ಕುಂತಿದ್ದೇವೆ ಹಡಿಬೇಕಾರ ಐದು ಮಂದಿ ಪಂಚ ಪಾಂಡವರಿಗೆನ ಯಾಕೆ ಜನ್ಮ ಕೊಟ್ಟರು?
ಏ
ಹೆಣ್ಣು ಮಕ್ಕಳಿಗೆ ಯಾಕೆ ನಿಮ್ಮವ್ವ ಜನ್ಮ ಕೊಡ್ಲಿಲ್ಲ?
ನೇನ ನೀನು ನೀನು ಏಳು ತಿಂಗಳು ಸೆಕಲ.
ಹೌದಲ್ಲ?
ಹಾ
ಮುಂದಿನ ಪಾಳ್ಯಕ್ಕೆ ಬರಬೇಕಾದ್ರೆ ಸರಳ ಇದಕ್ಕೆ ಉತ್ತರ ಕೊಟ್ಟು ಮುಂದಿನ ಪಾಳ್ಯಕ್ಕೆ ಹಾಡ್ಬೇಕು.
ಹಾ ಹೌದು.
ಹೌದಲ್ಲ? ಅದಕ್ಕೆ ಯಾಕಂತ ಕೇಳಿದ್ರೆ ನಮ್ಮ ಹಿರಿಯರ ಒಂದು ಮಾತು ಕೇಳ್ಯಾರ, ಏನ ಶರೀರ ಹುಟ್ಟಕ್ಕಿಂತ ಮೊದಲು ಜೀವಾತ್ಮ ಹುಟ್ಟಿತ್ತು, ಜೀವಾತ್ಮ ಹುಟ್ಟಕ್ಕಿಂತ ಮೊದಲ ಏನ ಶರೀರ ಹುಟ್ಟಿತ್ತು, ಅದನ್ನ ಮಾತು ಕೇಳಿ ಹೋಗ್ಯಾರ.
ಏನಪ್ಪ? ಹೌದು. ಹಾ
ಯಾರ ಇಸ್ವಿ ಕಡಿಮೆ ಇರ್ತದೆ ಆ ಬುಕ್ ನಾವು ಇವತ್ತು ಬೆಳಕೋಡು ಊರಾಗ ಪಾಸ್ ಮಾಡ್ತೀವಿ ಅಂತಕ್ಕಂಥ ಮಾತು ಹೇಳ್ಯಾರ.
ಹಾ ಹೇಳ
ನಮಗೆ ಎಷ್ಟು ನೀಡ್ತದ ಅಟ್ಟ ಕೊಡ್ತೀವಿ. ಯಾಕಂತ ಕೇಳಿದ್ರ ಈ ಶರೀರ ಅಂತಕ್ಕಂಥದ್ದು ಇದ್ದಕ್ಕೆ ಇರೋಕ್ಕಿಂತ ಮೊದಲ ನಮ್ಮ ಜೀವಾತ್ಮ ಐತಿ ಅಂತ ನಾವು ಪುರಾಣ ಕೊಡ್ತಾನ ನೋಡ್ಕೊಬರ್ರಿ ಕಮಿಟಿ ಅವ್ರು.
ಹೇಳಿಪ್ಪ. ಹಾ ಹೌದು. ತಗೋಬರಿ ಹೋಗ್ ತಗೋಬರಿ. ಹದಿನೆಂಟು ಪುರಾಣ ಲೇಖ ತಗೋಬರಿ. ಒಟ್ಟ ಇಲ್ಲ ಐತಿ ನೋಡಿ ಬ್ಯಾಕುಡು ಊರಾಗ ತುಳಿ ಬಣ್ಣ.
ಏ ಬಂದ್ರಿ ಬಂದ್ರ ಕಾಕಾರ ಹೇಳತ್ತ ಕಡ್ಬೇಕಪ್ಪ. ಮತ್ತೊಂದು ಯಾರ್ದಾರ ನಾಳೆ ಹೇಳಕ್ ರೈನಾಪುರದಾಗ ಮತ್ತೆ ಹರಿಸಿ ಹೋಗಿರ್ತೀವಿ ರೀ.
ನಾಳೆ ಈ ಟೈಮ್ ತಕ ಆಡ್ಬೇಕು. ಅಲ್ಲಿ ಯಾರು ಬರಪ್ಪ ಹುಗ್ಗಿ ಉಣ್ಣಾಕ.
ಕೇಳ್ರಿ, ಓದ್ ಹೇಳ್ತಾನೋ ಪರ್ಸೋನಾಗತ್ತ
ಹೇಳಪ್ಪ.
ಕೇಳ್ರಿ. ಸತ್ಯಂ ಜ್ಞಾನಂ ಅನಂತಂ ಬ್ರಹ್ಮ ಆನಂದೋ ಬ್ರಹ್ಮೋತಿ ವಿಜನಾನ ಮುಂತಾದ ಶ್ರುತಿಗಳ ಬ್ರಹ್ಮನಿಗೆ ಸಚ್ಚಿದಾನಂದ ರೂಪ ಇರುವುದೆಂದು ಹೇಳುವುದು. ಅಸತ್ಯ ಎಂಬ ಶಬ್ದವು ನಿವರ್ತಕ ಪರವಾಗಿರುವುದು ಎಂದರೆ ಪ್ರಪಂಚದಲ್ಲಿರುವ ವಸ್ತುಗಳಿಗಿಂತ ಬೇರೆಯಾದದ್ದು ಅಥವಾ ವಿಲಕ್ಷಣವಾದುದು. ಇದು ಅವ್ಯಕ್ತ ರೂಪದಿಂದ ಸಮಸ್ತ ವಿಶ್ವವನ್ನು ವ್ಯಾಪಿಸಿರುವುದು. ಇದಕ್ಕೆ ನಾಶವಿಲ್ಲ. ಸೃಷ್ಟಿಗೆ ಪೂರ್ವದಲ್ಲಿ ಇದೇ ಇದ್ದಿತ್ತು. ಅಸದ್ವ ಇದಮಗ್ರ ಆಸೀನ ತತ್ವವೈ ಸದಾ ಜ್ಯೋತ ಮಿಂದ ಶ್ರುತಿ ಹೇಳುವುದು ಎಂದರೆ ಸೃಷ್ಟಿಗೆ ಪೂರ್ವದಲ್ಲಿ ಅಸತ್ ಪದಾರ್ಥ ಎಂದರೆ ಅವ್ಯಕ್ತ ರೂಪದಿಂದಿರುವ ಪರಬ್ರಹ್ಮ ಒಂದೇ ಎಲ್ಲೆಲ್ಲಿ ಇದ್ದಿತ್ತು. ಅದರಿಂದ ಸತ್ಯ ಅಂದರೆ ವ್ಯಕ್ತ ರೂಪ ಉಂಟಾಯಿತು. ಇದಕ್ಕೆ ಆತ್ಮವೆಂದು ಕರೆಯುವರು. ಇದು ಶಿವಪುರಾಣ ಭಾಗ ಹತ್ತು, ಪೇಜ್ ನಂಬರ್ ಒಂದು ನೂರ ತೊಂಬತ್ತೆಂಟು.
ಹೋದ್ರ
ವೇದವ್ಯಾಸ ಪ್ರಣೀತ
ಹಲೋ
ವೇದವ್ಯಾಸ ಪ್ರಣೀತೈತಿ.
ಹಾ ವಿಶ್ವ ಕಪ್ಪರೆ ಅಲ್ಲೇ ಐತಿ ವಿಶ್ವ ಹತ್ತೊಂಬತ್ತು ತೊಂಬತ್ತೆಂಟು.
ಗಪ್ಪೋ ಪರ್ಸು ಪರ್ಸು ಗಪ್ಪ ಅಂದ್ರ
ಓ ಟ್ಯಾ
ನಿನ್ನ ಪಠ್ಯ ಹೇಳ್ತು ಸಣ್ಣ ಹುಡುಗರ ಮಾಡಬಾರ್ದು ಐತಿ.
ಕಿವಿಯ ಕಿವಿ ಒಳ ಸುರಿತ ಬಿಡತ್ತೀವಿ ಆ ಕಡೆಯಲ್ಲಿ ಹೋಗ್ಲ ಟರ್ನ ಮಾಡಬಾರ್ದು ಕಿವಿ ಓದ್ಲ.
ವೇದವ್ಯಾಸ ಪ್ರಣೀತ ನಾಲ್ಕು ನಾಲ್ಕು ಹತ್ತೊಂಬತ್ತು ನೂರ ನಲವತ್ತಾರು
ಹಾ
ಅಟ್ಟ ಅಟ್ಟ ಕೊಟ್ರ ನಾವೇ ಏನ್ರಿ ಬರ್ದಿಲ್ರಿ.
ಅವ್ರು ಹೇಳ್ದಂಗೆ ಕೊಡೋದು.
ಹೇಳ ಕುಡಿಗಪ್ಪ.
ಹಾ
ನಾಲ್ಕು ನಾಲ್ಕು ನಲವತ್ತಾರು ಇಸ್ವಿದ ಅಂದ್ರೆ ನಲವತ್ತಾರು ಅಂದ್ರೆ ಎರಡ್ ಸಾವಿರದ ನಲವತ್ತಾರು ಇಲ್ಲ ಈಗ ಹತ್ತೊಂಬತ್ತು ನೂರ ನಲವತ್ತಾರು ಇರ್ಬೇಕಾಕೈತಿ.
ಬರೋಬ್ಬರಿ ಐತಣ್ಣಿ. ಹೌದಾ?
ಇದಕ್ಕ ಈಗ ಕೊಟ್ಟಲ್ಲ, ಇದಕ್ಕ ಶರೀರಕ್ಕಿಂತ ಮೊದಲು ಆತ್ಮಕ್ಕೆ ತರುವಂಗೈತಿ.
ಆತ್ಮ
ಇದಕ್ಕೆ ಅವ ಸ್ಟೇ ತರ್ಬೇಕು. ಈ ಆತ್ಮಕ್ಕಿಂತ ಶರೀರ ಮೊದಲೈತಿ, ನಾವು ಸ್ಟೇ ಕೊಟ್ರೆ ನಿಮ್ ಬುಕ್ ಸುಳ್ಳು. ಅದಕ್ಕೆ ಇಸ್ವಿ ನಲವತ್ತಾರು ಐತಿ, ಅವ ನಲವತ್ಮೂರು ಕೊಟ್ಟಂದ್ರೆ ಕರೆ.
ನಾ ಕೇಳತ್ತ ಹೇಳ್ತೀನಿ ಕಡೆ ಸೃಷ್ಟಿಕಿಂತ ಪೂರ್ವದೊಳಗ ಮೊದಲ ಆತ್ಮ ಇತ್ತು ಅಂತ ಕೊಡ್ತಾನೆ.
ಹಾ, ಎಷ್ಟು ಪೇಜ್ ನಂಬರ್?
ಒಂದೂರ ತೊಂಬತ್ತೆಂಟು ನೂರ ತೊಂಬತ್ತೆಂಟು ಯಾರು ಮಾಡಿದಾರು?
ಹೇಳಮ್ಮಣ್ಣ.
ಸೃಷ್ಟಿಗೆ ಪೂರ್ವದಲ್ಲಿ ಇದೇ ಐತಿ ಇದು.
ಯಾಕಂದ್ರೆ ಸೃಷ್ಟಿಗಿಂತ ಪೂರ್ವದಲ್ಲಿ ಆತ್ಮನ ಮೊದಲು ತರುವಂಗ ಈಗ ನಮ್ಮ ಸುಲ್ತಾನ್ಪುರ ಗಾಯನ ಸಂಘದವರು ಕೊಡ್ತಾ ಇದ್ದಾರೆ.
ಕೊಟ್ಟಾರ್ತ ಹೇಳ, ಕೊಡ್ತಾ ಇದ್ದಾರೆ ಅಲ್ಲ, ಕೊಟ್ಟಾರ್ತ ಹೇಳ.
ಸೃಷ್ಟಿಗೆ ಪೂರ್ವದಲ್ಲಿ
ಹ್ಮ್
ಅತ ಪದಾರ್ಥ ಎಂದರೆ ಅವ್ಯಕ್ತ ರೂಪದಿಂದಿರುವ ಪರಬ್ರಹ್ಮ ಒಂದೇ ಎಲ್ಲೆಲ್ಲಿಯೂ ಇದ್ದಿತ್ತು.
ಯಾಕಂದ್ರೆ ಯೂಟ್ಯೂಬ್ ಐತಿ ಮುಂದೆ.
ಅದರಿಂದ ಸತ್ ಎಂದರೆ ವ್ಯಕ್ತ ರೂಪವು ಉಂಟಾಯಿತು. ಇದಕ್ಕೆ ಆತ್ಮವೆಂದು ಹೆಸರು ಇರ್ತೈತೆ.
ಹೌದಾ?
ಸೃಷ್ಟಿ ಇಲ್ಲೇನಪ್ಪ ಅಂತಂದ್ರ ಸೃಷ್ಟಿಗೆ ಪೂರ್ವದಲ್ಲಿ ಐತಿ. ಹಂಗ ಇದೇ ಸೇಮ ಸೃಷ್ಟಿಗೆ ಪೂರ್ವದಲ್ಲಿ ಶರೀರ, ಆತ್ಮಕ್ಕಿಂತ ಮೊದಲು ಸೃಷ್ಟಿ ಪೂರ್ವದಲ್ಲಿ ಆತ್ಮಕ್ಕಿಂತ ಮೊದಲು ಶರೀರ ಇತ್ತು. ಹಂಗ ಅವರು ಯಾರಪ್ಪ ಅಂದ್ರೆ ರಾಮದುರ್ಗ ತಾಲೂಕ ಚಿಂಚನೂರು ಗ್ರಾಮದವ್ರು ಕೊಟ್ರಂದ್ರ ಅದಕ್ಕ ಎರಡು ನಾವೆಲ್ಲ ಈ ಕಮಿಟಿ ಏನ್ ನಿರ್ಣಯ ಮಾಡ್ತಾರೆ ಮಾಡ್ತಾರೆ. ಅವರು ಕೊಟ್ರಂದ್ರ
ಏನಾರ ಮಾಡ್ಯಾರ.
ಈಗ ಲಗಾಮ ಹಾಕಿದೆ ಅಂದ್ರೆ ನೀನ ಓಡ್ಸೋಣ ಕುದುರೆ.
ಈ ದೈವ ಎಲ್ಲ ಐತೆ, ಕವಿತೆ ದೈವ ಐತಿ ಮತ್ತೆ.
ಆಯ್ತಾಳ,
ಹಲೋ
ಆ ಕುದುರೆ ಹಾಕೋದು ನಿಗುರು.
ಪರಸೋಣ.
ಹೇಳಪ್ಪ.
ಅದಕ್ಕ ಯಾಕಂತ ಕೇಳಿದ್ರ ನಮ್ಮ ಸರಜೋಡಿ ಹಾಡುವಂತ ಕಲಾವಿದ್ರ ವಿಷಯಗಳನ್ನ ಮಾತಾಡ್ಕೋತ ಇವತ್ತು ಹೊಟ್ಟೆ ನಮ್ಮ ಹೆಣ್ಣ ಹೆಚ್ಚ ಹೆಚ್ಚ ಹೇಳ್ರು.
ಹಾ, ಏನಂತ? ಹೌದು. ಹಾ, ಏನಂತ?
ನಾವೊಂದು ಪ್ರಶ್ನೆ ಕೇಳಿದ್ದೆ ಅವ್ರಿಗೆ. ಎಲ್ಲಾ ಇವತ್ತ ಯಾಕಪ್ಪ ಅಂದ್ರೆ ಹುಟ್ಟು ಹುಟ್ಟೆದ ಅಂದ ಬಳಿಕ ಯಾವುದೇ ಒಂದು ಜೀವಾತ್ಮ ಸಾಯ್ಲೇಬೇಕ, ಶರೀರ ಸಾಯ್ಲೇಬೇಕ.
ಹಾ, ಹೌದು.
ಈ ಸತ್ತ ಬಳಿಕ ಸಾಯುವಂತ ಸಮಯದೊಳಗ ಯಾರೇ ಸಾಯ್ಬೇಕಾದ್ರೂ ಹಾಲಿದ್ರು ಆತು, ಮೊಸರಿದ್ರು ಆತು, ಮಜ್ಜಿಗಿದ್ರು ಆತು, ತುಪ್ಪಿದ್ರು ಆತು, ಎಲ್ಲಾರು ಬಂದು ಬಾಯಾಗ ನೀರ್ ಹಾಕತ್ತಾರು.
ಹಾ, ಏನಾಗತ್ತಿ? ಹೌದು. ಹಾ,
ಯಾಕೆ ನೀರ್ ಹಾಕಿರೋಣ ಅವನ ಮಾತು ಹೇಳಿದ್ರ ಅವ್ರು.
ಯಾಕ? ನೀವು ನೋಡ್ರಿ ತುಪ್ಪ ಅಂದ್ಕೊಣ ಅಜ್ಜ ಆ ಅಂತ.
ಹೌದಲ್ಲ?
ಹಾ,
ಆ ಮಾತು ಹೇಳಿದ ತಕ್ಷಣ ಅವ್ರು ಹೇಳಿದ್ರ ಅವ್ರ ಏ ಏನಪ್ಪಾ ಅಂತ ಕೇಳಿದ್ರ, ನೀರ್ ಅಲ್ಲ, ಇವತ್ತ ಸಾಸಿವೆ ಕಾಲದಷ್ಟು ಸಹಿತ ಬಾಯಾಗ ನೀರ್ ಹಾಕಿದ್ರ ಸ್ವರ್ಗ ಕಾಣತೈತಿ, ಅದಕ್ಕೆ ನೀರ್ ಹಾಕತ್ತಾರು ಅಂತ ಹೇಳಿದ್ರ.
ಏನಂತು? ಏನಂತ? ಹಾ ಹಾ ಏ ಹಾ, ಯಾವಾಗಪ್ಪ?
ಹೌದಲ್ಲ? ಇದು ಈಗ ಅಲ್ಲತ್ತ ಎಂದಕ್ಕ ಕೌಸಲಿಗೆ ನಮ್ಮ ವಿಠ್ಠಲ ಕಾಕಾರ ಹಾಡುವಾಗನೇ ಈ ವಿಷಯ ಬಿಡುಗಡೆ ಮಾಡ್ಯಾರತ್ತ ಅವ್ರು.
ಹಾ,
ನಾ ಕೇಳುವಂತ ಪ್ರಶ್ನೆಗೆ ನಿನ್ನ ಉತ್ತರನೇ ಬಂದಿಲ್ಲ.
ಹೌದು.
ಇನ್ನು ನಮ್ಮ ಕಾಕಾನ ಯಾವಾಗ ಮನಸ್ತೀನಿ, ನಾ ಅವ್ನ ಮನಸಾಕ ಯಾರಿಗೂ ಆಗಿಲ್ಲ.
ಅಲ್ಲ, ಇಕ್ಕೆ ಬುಕ್ ರೆಡಿ ಮಾಡ್ಲವ.
ಹೌದಲ್ಲ?
ಹಾ,
ಯಾಕಂದ್ರೆ ಹೇಳ್ತಾನೆ ಕೇಳ, ಯಾಕಂದ್ರೆ ಪ್ರಶ್ನೆ ಪ್ರಶ್ನೆಗೆ ಉಳ್ಕೋಬಾರ್ದು.
ಹೌದು.
ಭೂಮಿ ಮ್ಯಾಲ ಹಾಲಿದ್ದ ಇದ್ರು ಆತು, ತುಪ್ಪಿದ್ರು ಆತು, ಮೊಸರಿದ್ರು ಆತು, ಮಜ್ಜಿಗಿದ್ರು ಆತು, ಬೇಕಾದಂತ ಪದಾರ್ಥ ಅದಾವ.
ಹಾ, ನನ್ ಜಾಕೆಟ್ ಹರಿದು ಹೋಗ್ಲಿ ಅದ.
ಹೌದಲ್ಲ?
ಹಾ, ಹೌದು.
ಆದ್ರ ಜೀವ ಹೋಗುವಂತ ಸಮಯದೊಳಗ ನೀರವನ್ನೇ ಯಾಕೆ ಹಾಕ್ತಾರಪ್ಪ ಅಂತ ಕೇಳಿದ್ರ, ಸ್ಕಂದ ಪುರಾಣ ಭಾಗ ಮೂರು ಒಳಗ ಬರೆದಿಟ್ಟಾರ ಪರಸೋಣ.
ಹಾ, ಏನಾತು? ಏನಂತ?
ಏನ್ ಬರೆದಿಟ್ಟಾರಪ್ಪ ಅಂತ ಕೇಳಿದ್ರ, ಹದಿನಾಲ್ಕ ಲೋಕಗಳದಾವ.
ಹಾ, ಹೌದು
ಹದಿನಾಲ್ಕ ಲೋಕದೊಳಗೆ ಎಲ್ಲೂ ನೀರಿಲ್ಲತ್ತ.
ಹೌದು.
ಹದಿನಾಲ್ಕು ಲೋಕದೊಳಗೆ ಎಲ್ಲೂ ನೀರಿಲ್ಲತ್ತ.
ಹಾ
ಭೂಲೋಕದೊಳಗ ಮಾತ್ರ ನೀರು ಇದ್ದದಕ್ಕಾಗಿ ಈ ನೀರಂತಕ್ಕಂತ ಅಂಶ ಇದೆ ಕೊನೆಯದಾಗ ಆಕತಿ ಅಂತ ತಿಳ್ಕೊಂಡ ಸಾಯುವಂತ ಸಮಯದೊಳಗ ಬಾಯಾಗ ನೀರ್ ಹಾಕಿ ಕಳಿಸ್ತಾರತ್ತ.
ಹಾ, ಹೌದು. ಹಾ,
ನೀ ಕೇಳ್ತಾಳು ಸ್ವರ್ಗಕ್ಕೆ ಮುಡ್ತಾರತ್ತ.
ಹೊರಗ
ನನ್ನ ಸೇವಾ ಮಾಡಿ ಸ್ವರ್ಗಕ್ಕೆ ಹೋಗಿ ನೀರ್ ಕುಡಿ ಬೇಡ, ಬರೀ ನನಕ ನನ್ನ ಪಾದ ತೊಳೆದು ಗಟ್ಟ ಗಟ್ಟ ನೀರು ಕುಡಿ ಸ್ವರ್ಗಕ್ಕೆ ಹೋಗಿ ಮುಟ್ತೀನಿ.
ಏ ಇಲ್ಲಿ ಮಾವನ ಪಾದಕ್ಕೆ ಬೀಳ ಅಲ್ಲ. ಹಾ,
ಹೌದಲ್ಲ? ಅದಕ್ಕಾಗಿ ಹೆಂಗ ಹಾಡು ಕೇಳ
ನೋಡಲೆ ಕುದುರೆ ಕಿವಿ ಜಾಡಿಸಿ ನೋಡ, ಕರೆ ಐತದ ಮಾತ.
ಪರಸೋಣ, ಹಾಡು ಹೆಂಗ ಕೇಳು.
ಹೆಂಗಪ್ಪ?
ನನ್ನ ಕೆನಕ ಬ್ಯಾಡ ಹೋಗನೇ ಸೋಮ, ನನ್ನ ಕೆನಕ ಬ್ಯಾಡ ಹೋಗನೇ ಸೋಮ,
ನನ್ನ
ನನ್ನ ಜೋಡಿ ಖರ್ಚಾರ ನಿನ್ನ.